ಅದೇನೋ ಒಂದು ಪೌಡರ್ ಬರುತ್ತೆ.
ಯಾವ್ದದು ಕರೆಕ್ಟಾಗಿ ಹೇಳಿ.
ಗೊತ್ತಿಲ್ಲ.
ಪೌಂಡ್ಸಾ? ಹಾಲಿನಂತ
ಬಿಳುಪು.
ನಿರ್ಮಾದಿಂದ ಬಂತು.
ಹೊಳಪು ಹೊಳಪು ಹೊಳಪು.
Alcohol.
Yeah, that big leaves.
Brain.
ನೀರೇ ನೀರೇ.
ನೀರಲ್ಲಿ ಬಿದ್ರೂ ಕೂಡ ಒದ್ದೆ ಆಗಲ್ಲ, ಏನದು?
ನೀರೇ ನೀರೇ.
ಬಟ್ಟೆ ಒದ್ದೆ ಆಗುತ್ತೆ. ಅದೇನೋ ಒಂದು ಪೌಡರ್ ಬರುತ್ತೆ.
ಯಾವ್ದದು ಕರೆಕ್ಟಾಗಿ ಹೇಳಿ.
ಗೊತ್ತಿಲ್ಲ.
ಅಲ್ಲ, ನಿಜ. ಪೌಡ್ರ್ ಯಾವುದು?
ಗೊತ್ತಿಲ್ಲ.
ಕರೆಕ್ಟಾಗಿ ಹೇಳ್ತಾ ಇದಾರೆ, ಬಟ್ ಅವ್ರು ನೆನಪು ಮಾಡ್ಕೋತಿಲ್ಲ. ಫಸ್ಟ್ ಟೈಮ್ ಒಬ್ಬರು ಕರೆಕ್ಟಾಗಿ ಹೇಳ್ತಿರೋದು.
ಬರೀ ಕಾಗೆ ಆಡಿಸ್ತಾರೆ.
ಯಾವ ಪೌಡ್ರ್ ಹೇಳಿ?
ಗೊತ್ತಿಲ್ಲ.
ಪೌಂಡ್ಸಾ?
ಪೌಡರ್.
Washing powder Nirma. ನಿಮ್ಮಪ್ಪ ಮಾಡಿದ ಕರ್ಮ.
ಆಮೇಲೆ ಏನ್ ಬರುತ್ತೆ ಗೊತ್ತಿಲ್ಲ.
ಹಾಲಿನಂತ ನಿರ್ಮಾದಿಂದ ಬಂತು.
ಬಿಳುಪು. ಹೊಳಪು ಹೊಳಪು ಹೊಳಪು. ಏನು?
ಆನ್ಸರ್ ಹೇಳಿ ನನಗೆ ಏನಂತ
ಗೊತ್ತಿಲ್ಲ.
We when we bath, uh, it won't. It won't wet. Alcohol.
No.
ಗೊತ್ತಾಯ್ತಾ?
ಇಲ್ಲ.
ಪ್ಲಾಸ್ಟಿಕ್.
ಹಾ, ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ ಅಲ್ಲ, ಪ್ಲಾಸ್ಟಿಕ್ ಒದ್ದೆ ಆಗುತ್ತೆ.
ಥಿಂಗ್ ಥಿಂಗ್ ಏನಾದ್ರು.
ನಿಮ್ ನಿಮಗೆ ಗೊತ್ತಿಲ್ಲ, ಕ್ಲೂ ಕೊಟ್ರೆ ಗೊತ್ತಾಗ್ಬಿಡುತ್ತೆ ಅಂತ. ಆ ಒಟ್ನಲ್ಲಿ ಅದು ಬಿದ್ರೆ, ಅದ್ರ ಮೇಲೆ ಬಿದ್ರೆ ಒದ್ದೆ ಆಗಲ್ಲ.
Tube.
ಹಾ?
Tube.
Cuba?
Tube tube.
Tube ಅಲ್ಲ ಬ್ರೋ, ಅದು ಒದ್ದೆ ಆಗತ್ತೆ ನೀರಲ್ಲಿ ಬಿದ್ರೆ.
ಡ್ರೈ ಆಗ್ಬಿಡುತ್ತದ.
ಅಲ್ಲ.
ಯಾವ್ದಪ್ಪ? ಯಾರಿಗೆ ಗೊತ್ತು? ಗೊತ್ತಿಲ್ಲ.
ಗೊತ್ತಿಲ್ಲ.
ಟ್ರೈ ಮಾಡಿ.
It doesn't wet. Rain.
ಹಾ?
Rain coat.
No no.
ನೀರಲ್ಲಿ ಬಿದ್ರು ಒದ್ದೆ ಆಗಲ್ಲ.
ಹ್ಮ್.
ಕಣ್ಣೀರು.
ಅಲ್ಲ.
ಥಿಂಗ್ಸ್.
ಹಾ, ಸಮಥಿಂಗ್.
I think ಒಂದು ಎಲೆ ಬರುತ್ತಲ್ಲ.
ಯಾವ್ದದು?
ಲೀವ್ಸ್, ಯಾ, ಲೀವ್ಸ್. ಅದು ನೇಮ್ ಗೊತ್ತಿಲ್ಲ ನನಗೆ, ಬಟ್ Yeah, that big leaves, ಅದು.
ಯಾವ್ದು ನೋಡಿ, ಟ್ರೈ ಮಾಡಿ. ಯಾವ ಥರ ಇರುತ್ತೆ?
ಕಮಲದ ಎಲೆ.
ಕಮಲದ ಎಲೆ ಅಲ್ಲ.
ಬಟ್ ಅದು ನೇಮ್ ಗೊತ್ತಿಲ್ಲ, ಒಟ್ಟಿನ ಲೀವ್ಸ್ ಅದು.
ನೀರು ನೀರಲ್ಲಿ ಬಿದ್ದರೆ ಒದ್ದೆ ಆಗಲ್ಲ ಅದು. ಮತ್ತೆ ಗಾಳಿಯಲ್ಲಿ ತಿರುಗುತ್ತೆ.
I don't know. ಗೊತ್ತಿಲ್ಲ, ಗೊತ್ತಿಲ್ಲ.
ನೀರಲ್ಲಿ ಹಾಕಿದ್ರು ಒದ್ದೆ ಆಗಲ್ಲ.
ಏನು ಗೊತ್ತಿಲ್ಲ.
ಟ್ರೈ ಮಾಡಿ, ಏನಿರ್ಬೋದು? ನೀರಲ್ಲಿ ಹಾಕಿದ್ರೆ ಒದ್ದೆ ಆಗದಂತ ವಸ್ತು ಏನಿರ್ಬೋದು?
ಪ್ಲಾಸ್ಟಿಕ್.
ಹಾ?
ಪ್ಲಾಸ್ಟಿಕ್.
ಯಾಕೆ ಒದ್ದೆ ಆಗಲ್ವಾ ಪ್ಲಾಸ್ಟಿಕ್ ಹಾಕಿದ್ರೆ?
ಆಗಲ್ಲ, ಫ್ಲೋಟ್ ಆಗುತ್ತೆ.
ಫ್ಲೋಟ್ ಆಗುತ್ತೆ.
ಈಗ ನಿಮ್ ಈ ಮೊಬೈಲ್ ಇರೋದು ಪ್ಯಾಕ್ ಕವರ್ ನೀರಲ್ಲಿ ಹಾಕಿದ್ರೆ ಒದ್ದೆ ಆಗಲ್ವಾ?
ಆಗುತ್ತೆ.
ಏನದು ಒದ್ದೆ ಆಗಲಿಲ್ಲ?
ಗೊತ್ತಿಲ್ಲ. I have no idea, sorry.
You can just try.
Ice? I have no idea, sorry.
No idea.
You can just try.
Um,
If you put in the water, it will not get wet.
Wet. Um, <laughs> I don't know.
You can just try any answer.
The baking soda?
No comments.
You dip it and...
No, It will get wet.
I don't.
No?
No, there's some soda that you put and if you dip...
No.
I don't know.
No clue.
Huh?
Balloon?
Balloon will wet, right? If it goes on the water.
But doesn't get drenched or soak up. Okay, Okay.
It doesn't wet.
No. No clue.
No idea.
Is it a fish?
Huh?
A fish.
Fish. How come fish?
Yeah. Water doesn't wet. No idea.
No idea.
Kiwi?
No!
Kiwi.
ಕಿವಿನಾ? ಅಲ್ಲ.
ಗೊತ್ತಿಲ್ಲ. No idea.
No idea.
ನೋಡಿ, ಲಾ ಸ್ವಲ್ಪ ಲಾಜಿಕ್ ಆಗಿ ಥಿಂಕ್ ಮಾಡಿ.
ಬ್ಯಾಗ್.
ಹಾ?
Bag.
Bag ಅಲ್ಲ. ಹಾ? ಅಂತ ಏನೋ ಹೇಳಿದ್- ಏನು? Birds ಆ?
No idea.
Clue clue.
ಮನುಷ್ಯರಲ್ಲಿ ಇರುತ್ತಪ್ಪ.
ಮನುಷ್ಯಲ್ಲಿ ಇರುತ್ತಾ?
ಮನುಷ್ಯಲ್ಲಿ ಇರುತ್ತಂತೆ.
ಮನುಷ್ಯರಲ್ಲ, ಮನುಷ್ಯರಲ್ಲಿ ಇರುತ್ತೆ.
ಅದೇ.
ಮನುಷ್ಯರಲ್ಲಿ ಇರುತ್ತೆ. ನಿಮ್ಗೆ ಗೊತ್ತಾ?
ಕ್ವಶನ್ ಕೇಳೋರಿಗೆ ಗೊತ್ತಾಗ್ತಕ್ಕೆ.
ಬ್ರೈನ್.
ಅಲ್ಲ,
ಏಯ್.
ಬ್ರೇನ್ ತೆಗೆದ್ ನೀರಲ್ಲಿ ಹಾಕ್ತೀರಾ?
ಓ, ಗೊತ್ತಿಲ್ಲ ನಂಗೂ.
ನನ್ನ ಕೇಳ್ರಿ.
Head. Head.
Head? No no how can you say that?
Then I I don't know.
Um, like a human being who will not get wet. <laughs> That's just
No no idea.
No.
Why is my head not working?
Everything gets wet.
What's your answer?
No, my brain's not working.
Spit. What doesn't get wet when you
ನೀವೇ ಹೇಳಿ ಆತ, ಹೋಗೋಣ.
ಏನ್ ಗೊತ್ತಾ? ಶ್ಯಾಡೋ, ನೆರಳು.
Yeah, right.
Yeah.
Shadow.
Okay.
Ah,
Shadow, shadow.
Shadow.
ನೆರಳು.
Oh my God.
ನೆರಳು. ಶ್ಯಾಡೋ. ನೆರಳು.
ನೆರಳು.
ಕರೆಕ್ಟಾ? ನೆರಳು.
Oh.
Shadow.
Interesting.
Shadow.
Thank you.
Agree?
Yeah.